ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು manya mahaveer Dottotar. ನಮ್ಮ ಊರು kanchikoppa. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸುಮತಿನಾಥರ ಸುಮತಿನಾಥರ ಭಾಷಣವನ್ನು ಹೇಳುತ್ತಿದ್ದೇನೆ. ದಾತಕಿ ಖಂಡದಲ್ಲಿ ಪೂರ್ವ ವಿದೇಹದಲ್ಲಿ ಸೀತಾನದಿ ತಟದಲ್ಲಿ ಪುಷ್ಕಲಾವತಿ ಎಂಬ ದೇಶದಲ್ಲಿ ಪುಂಡರೀಕಿನಿ ನಗರವಿದೆ. ಅಲ್ಲಿ ರತಿಶೇನನು ಆಳುತ್ತಿದ್ದನು. ಅವರು ಧರ್ಮ ನಿಷ್ಠೆಯಿಂದ ರಾಜ್ಯವಾಳಿದರು. ಅನೇಕ ಶಾಸ್ತ್ರಗಳನ್ನು ಬಲ್ಲವರಾಗಿದ್ದರು. ಹೀಗೆ ಬಹುಕಾಲ ಕಳೆಯಿತು. ವಿರಕ್ತ ಭಾವನೆಯನ್ನು ತಾಳಿ ತನ್ನ ಮಗನಾದ ಅತಿರಥನಿಗೆ ರಾಜ್ಯವನ್ನು ಕೊಟ್ಟು ಮೋಹವನ್ನು ಗೆಲ್ಲಲು
ತನ್ನ
ತನ್ನ ದೇಹದ ಬಗ್ಗೆ ಉದಾಸೀನ ಹೊಂದಿ ತೀರ್ಥಂಕರ ರತಿಶೇನ ರಾಜನು ತೀರ್ಥಂಕರತ್ವ ಎನ್ನುವ ಶುಭ ಕರ್ಮವನ್ನು ಬಂಧಿಸಿಕೊಂಡು ಲೋಕಾಂತರಗೊಂಡು ಅಲ್ಲಿಂದ ವೈಜಯಂತ ಎನ್ನುವ ವಿಮಾನದಲ್ಲಿ
ರತೀಶ್ ರತೀಶ್ ತೀರ್ಥ ಅಮಿಂದ್ರ
ಅಮೀಂದ್ರ ದೇವನಾಗಿ ಜನಿಸಿದರು.
ಹೀಗೆ
ಹೀಗೆ ಮಹಾರಾಣಿ ಮಂಗಲಾದೇವಿಯ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಬಿದಿಗೆ ತಿಥಿ ಬೆಳಗಿನ ಜಾವದಲ್ಲಿ ಮಗ ನಕ್ಷತ್ರದಲ್ಲಿ ವೈಜಯಂತ ವಿಮಾನದ ಅಮೀಂದ್ರ ದೇವನಾಗಿ ಜನಿಸಿದ. ಅಮೀಂದ್ರನ ಸ್ವರ್ಗಾವತಾರದ ಸಮಯದಲ್ಲಿ ಹದಿನಾರು ಸ್ವಪ್ನಗಳನ್ನು ಕಂಡಳು. ಆನೆಯು ತನ್ನ ಮುಖ ಪ್ರವೇಶಿಸುವ ಕನಸು ಕಂಡಳು.
ವೈಜ್
ವೈಜಯಂತ ವಿಮಾನದ ಚ್ಯುತರಾಗಿ ಭಗವಂತರು ಗರ್ಭ ಕಲ್ಯಾಣ ಮಹೋತ್ಸವವನ್ನು ಮಾಡಿಸಿಕೊಂಡು ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯಲ್ಲಿ ಬ್ರಹ್ಮ ಯೋಗದಲ್ಲಿ ಇಕ್ಷಾಕ್ಷು ವಂಶದ ಮೇಘರಥ ರಾಜ್ಯ ಹಾಗೂ ಮಂಗಲಾದೇವಿಯ ರಾಜ ದಂಪತಿಗಳಿಗೆ ಪುತ್ರರಾಗಿ ಸುವರ್ಣವುಳ್ಳ ಪುತ್ರನಾಗಿ ಜನಿಸಿದರು.
ಮಂಗ ರಾಜ ಸುವರ್ಣ ಹುಟ್ಟುವಾಗಲೇ
ಹುಟ್ಟುವಾಗಲೇ ಮಗು ಮತಿ ಶ್ರುತ ಅವಧಿ ಜ್ಞಾನಗಳನ್ನು ಹೊಂದಿದ್ದರು.
ಈ ಅಭಿನಂದನ
ಹೀಗೆ ಅಭಿನಂದನಾಥ ಜಿನೇಶ್ವರರು ಮುಕ್ತಿ ಹೊಂದಿ ಒಂಬತ್ತು ಲಕ್ಷ ಸಾಗರ ಕೋಟಿ ಆ ಕಾಲವಾದ ನಂತರ ಮಗು ಜನಿಸಿತು.
ಮುಕ್ತಿ ಕಾಲ ಹೀಗೆ
ಈಗ ಹೀಗೆ ಮಹಾಮೇರು ಹೀಗೆ
ದೇವೇಂದ್ರ ದೇವೇಂದ್ರ ದೇವ
ದೇವೇಂದ್ರ
ದೇವೇಂದ್ರನು ಮಹಾಮೇರು ಪರ್ವತದಲ್ಲಿ ಅವರ ಜನ್ಮಾಭಿಷೇಕ ಕಲ್ಯಾಣ ಮಹೋತ್ಸವವನ್ನು ಮಾಡಿಸಿಕೊಂಡು ಸುಮತಿ ಸುಮತಿ ಸ್ವಾಮಿಯು
ಜನ ಸುಮತ್ ಎಂದು ನಾಥ
ಸುಮತಿನಾಥ
ಸುಮತಿನಾಥರ ಸುಮತಿನಾಥ
ನಾಮಕರಣ ಮಾಡಿ
ನಾಮ ನಾಮಕರಣ ಮಾಡಿ
ನಾಮಕರಣ ಮಾಡಿ ತಂದೆ ತಾಯಿಗೆ ಒಪ್ಪಿಸಿದನು.
ಸುಮತಿನ
ಸುಮತಿನಾಥ ಆಯುಷ್ಯವು ನಲವತ್ತು ಲಕ್ಷ ಪೂರ್ವವಾಗಿತ್ತು.
ಅವರು
ಅವರ ಎತ್ತರವು ಮುನ್ನೂರ ಜನುಷಷ್ಟು ಇತ್ತು.
ಅವರು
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 ಅನೇಕ ವರ್ಷ
ಅನೇಕ ರಾಜ್ಯ
ಅನೇಕ ವರ್ಷ
ರಾಜ್ಯವಾಳಿ ರಾಜ
ರಾಜ್ಯವಾಳಿದರು.
ರಾಜ್ಯವಾಳಿದರು.
ಅಸ್ವಸ್ಥನು ಸುಖಿಯಾಗಿರು ಸುಖಿ ಸುಖಿಯಾಗಿರುವನು ಎಂದು ಆಲೋಚಿಸಿ ವೈರಾಗ್ಯ ವೈರಾಗ್ಯ ತಾಳಿ
ಅಸ್ವಸ್ಥವನ್ನು ಅಸ್ವಸ್ಥವನ್ನು ಸುಸ್ಥಿಯಾಗನೆ ಎಂದು ಆಲೋಚಿಸಿ ವೈದ್ಯ ವೈರಾಗ್ಯವನ್ನು ಹೊಂದಿ ಪುಷ್ಟೀಕರಿಸಿದರು.
ಇಪ್ಪತ್ತು ವರ್ಷ ಕಳೆದು
ಇಪ್ಪತ್ತು ವರ್ಷ ಕಳೆದು ಬುದ್ಧಿ ಉಳ್ಳವರಾಗಿ
ಶುದ್ಧ ಬುದ್ಧಿ ಪ್ರಿಯಾಂಕ್ ಪ್ರಿಯ
ಪ್ರಿಯಾಂಗೋ ವೃಕ್ಷದ ಕೆಳಗೆ ಎರಡು ಉಪವಾಸಗಳನ್ನು ಮಾಡಿ ಮನೆಯ ಕೇವಲ.
ಎರಡು ಉಪ ಕೇವಲ
ಕೇವಲ ಜ್ಞಾನ ಪಡೆದರು.
ಸಮ್ಮೇದ ಶಿಖರಕ್ಕೆ ಮುಕ್ತಿ ಪಡೆದರು.
ಸಮಯದ ಶಿಖರಕ್ಕೆ ಬಂದು ಮುಕ್ತಿ ಪಡೆದರು.
ಅವರ ಯಕ್ಷ
ಅವರ ಯ- ಅವರ ಯಕ್ಷಿಣಿ ವಜ್ರಕಲೆ.
ತುಂಬುರು ಯಕ್ಷ ತುಂಬುರು ತುಂಬುರು ಅವರ ಲಾಂಛನ.
ಅವರ ಯಕ್ಷ ತುಂಬೂರು. ಅವರ ಲಾಂಛನವು ಚಕ್ರವಾಗಿದೆ ಎಂದು ಹೇಳುತ್ತಾ ನನ್ನ ಭಾಷಣ ಮುಗಿಸುತ್ತೇನೆ. ಎಲ್ಲರಿಗೂ ಜೈ ಹಿಂದ್.